ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮೀಶೋಯಿಂದ ಒಂದು kurta kurta ಸೆಟ್ ತರಿಸಿದ್ದೀನಿ. ಅದು ಯಾವ ರೀತಿ ಇದೆ ಅಂತ ಅನ್ಬಾಕ್ಸಿಂಗ್ ಮಾಡಿ ನಿಮಗೆ ಅದ್ರ ಕ್ವಾಲಿಟಿ ಮತ್ತು ಪ್ರೈಸ್ ಎಲ್ಲ ಹೇಳ್ತೀನಿ ನೋಡಿ. ನನಗೆ ಈ kurta ಸೆಟ್ ತುಂಬ ಇಷ್ಟ ಆಯಿತು ಮತ್ತು ಅದ್ರ ಕಲರ್ ಅಂತೂ ಹೇಳೋಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಅದ್ರ ಲುಕ್ ಯಾವ ರೀತಿ ಕಾಣಿಸ್ತಿದೆ ಅಂತ. ಹಾಗೆಯೇ ನನಗೆ ಈ ಡ್ರೆಸ್ ಬಂದು ಮೀಶೋದಲ್ಲಿ ಅದರಲ್ಲಿ ಫೈವ್ ಹಂಡ್ರೆಡ್ ಇದೆ, ಬಟ್ ನನಗೆ ಅದು ಸಿಕ್ಕಿರೋದು ಫೋರ್ ಫಿಫ್ಟಿಗೆಲ್ಲ ಸಿಕ್ತು. ಮತ್ತು ಅದರಲ್ಲಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡೋದ್ರಿಂದ ಮತ್ತು ಅದ್ರಲ್ಲಿ ಕಾಯಿನ್ಸ್ ಇರುತ್ತಲ್ಲ ಅದೆಲ್ಲ ಅಪ್ಲೈ ಮಾಡೋದ್ರಿಂದ ನನಗೆ ಫಿಫ್ಟಿ ಪ ಹಾಂ ಫಿಫ್ಟಿ ರುಪೀಸ್ ನನಗೆ ಡಿಸ್ಕೌಂಟ್ ಆಯಿತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕ್ವಾಲಿಟಿ ಬಗ್ಗೆ ಅಂತೂ ಮಾತೇ ಆಡೋಂಗಿಲ್ಲ, ಅಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಇದ್ರದ್ದು ಮೆಟೀರಿಯಲ್ ಬಂದು ಕಾಟನ್ ಬ್ಲೆಂಡಲ್ಲಿದೆ ಮತ್ತು ಸಾಫ್ಟ್ ಕೂಡ ಇದೆ. ನೋಡ್ತಾ ಇರ್ಬೋದು ಯಾವ ರೀತಿ ಲುಕ್ ಕೊಡ್ತಾ ಇದೆ ಅಂತ. ಮತ್ತು ಆ ನೆಕ್ ಹತ್ರ ಅದು ಲೇಸ್ ಕೊಟ್ಟಿದ್ರಲ್ಲ, ಅದು ವರ್ಕುದು, ಅದು ತುಂಬ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಇಲ್ಲಿ ನೋಡಿ. ಮತ್ತು ಸ್ಲೀವ ಸ್ಲೀವಲ್ಲಿ ಯಾವುದೇ ರೀತಿ ಲೇಸ್ ಆಗಲಿ ಮತ್ತು ಬೇರೆ ರೀತಿ ವರ್ಕಿಲ್ಲ, ಸೇಮ್ ಬಂದಿನಿ ಸೀರೆದೇನಿರುತ್ತೆ ಆ ರೀತಿ ವರ್ಕ್ ಇದೆ. ಇಲ್ಲಿ ನೋಡಿ ತುಂಬ ಚೆನ್ನಾಗಿದೆ. ಹಾಗೆಯೇ ದುಪ್ಪಟ್ಟನೂ ಅಷ್ಟೇ ತುಂಬ ಸಾಫ್ಟ್ ಇದೆ ಮತ್ತು ಲೆಂತ್ ಕೂಡ ಇದೆ. ನೋಡ್ತಾ ಇರ್ಬೋದು. ಅಲ್ಲಿ ನೋಡಿ ಲೇಸ್ ಹಾಕಿದ್ದು ಬಂದಿನಿದು ಏನು ಬರುತ್ತೆ ಲೇಸ್, ಅದನ್ನು ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಂಗೆ ತುಂಬ ಇಷ್ಟ ಆಯಿತು ಈ ದುಪ್ಪಟ್ಟ. ಹಾಗೆಯೇ ಪ್ಯಾಂಟ್ ಬಗ್ಗೆ ಹೇಳಬೇಕಂದ್ರೆ ಅದರ ಸ್ಟೈಲ್ ಬಂದು ಇದು ಎಲಿಫೆಂಟ್ ಪ್ಯಾಂಟ್ ಅಂತ ಇವಾಗ ಟ್ರೆಂಡಲ್ಲಿದೆ ನೋಡಿ, ಆ ರೀತಿ ಸ್ಟೈಲಲ್ಲಿದೆ, ತುಂಬ ಚೆನ್ನಾಗಿದೆ. ನಾನಿಲ್ಲಿ ನನಗೆ ಎಲ್ ಸೈಜ್ ತರಿಸಿದೆ ಮತ್ತು ಇದರಲ್ಲಿ ಎಸ್ಸಿಂದ ಹಿಡಿದು ಡಬಲ್ ಎಕ್ಸ್ ಎಲ್ವರೆಗೂ ಸೈಜ್ ಅವೈಲೇಬಲ್ ಇದೆ. ಮತ್ತು ಕ ಇದರಲ್ಲಿ ನಾ ಒಂದು ನಾಲ್ಕು ಕಲರ್ ಇದೆ, ಪಿಂಕು, ರೆಡ್ಡು ಮತ್ತು ಗ್ರೀನ್ ಮತ್ತು ಬ್ಲ್ಯಾಕ್ ಕಲರ್ ಕೂಡ ಇದೆ. ನಂಗೆ ತುಂಬ ಇಷ್ಟ ಆಯಿತು, ಕ್ವಾಲಿಟಿ ಅಂತೂ ಮಾತಾಡೋಂಗಿಲ್ಲ. ನಿಮಗೇನಾದರೂ ಇದು ಲಿಂಕ್ ಬೇಕು ಅಂದರೆ ಪ್ಲೀಸ್ ನನ್ನ ಕಮೆಂಟ್ ಹಾಕಿ, ನಾನು ಅದ್ರ ಇದ್ರ ಲಿಂಕ್ ಸೆಂಡ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಏನಾದ್ರು ಇದ್ದರೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.